ವರ್ತೂರ್ ಸಂತೋಷ್ ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಅವರು. ಎಸ್ ಹೌದು, ಕಾರ್ತಿಕ್ ಬಂದ ತಕ್ಷಣ ಸನ್ಮಾನ ಮಾಡ್ತಾರೆ, ಮನೆ ಒಳಗಡೆ ಬರ್ಮಾಡ್ಕೊಳ್ತಾರೆ, ಎಲ್ಲರಿಗೂ ಕೂಡ ಪರಿಚಯ ಮಾಡಿಸಿದ ನಂತರ ಸೋಫಾ ಮೇಲೆ ಕುತ್ಕೊಂಡು ಆರಾಮಾಗಿ ಮಾತನಾಡ್ತಾ ಕೂತ್ಕೊಳ್ತಾರೆ. Varthur ಅವರ ತಾಯಿ ಕೂಡ ಬಂದು ಚೆನ್ನಾಗಿ ಮಾತನಾಡಿಸ್ತಾರೆ. ನಂತರದಲ್ಲಿ ಕಾಫಿ ಟೀ ಎಲ್ಲವನ್ನು ಕೂಡ ಕೊಡ್ತಾರೆ, ಊಟವನ್ನು ಕೂಡ ಸವಿತಾರೆ ಕಾರ್ತಿಕ್ ಅವರು. ಕಾರ್ತಿಕ್ ಅವರು ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಇಷ್ಟ. ಅವರು ಬಿಗ್ ಬಾಸ್ ನಲ್ಲಿ ವಿನ್ನರ್ ಆಗಿದ್ರು, Varthur ಅವರು ಐದನೇ ಸ್ಥಾನ ಪಡ್ಕೊಂಡಿದ್ರು. ನಂತರದಲ್ಲಿ ಉತ್ತಮವಾಗಿ ಇಬ್ಬರು ಕೂಡ ಫ್ರೆಂಡ್ಶಿಪ್ ಬಾಂಡಿಂಗ್ ಎಲ್ಲವನ್ನೂ ಕೂಡ ಕಾಪಾಡ್ಕೊಂಡಿದ್ದಾರೆ. ಕಾರ್ತಿಕ್ ಅವರು ಬಂದ ತಕ್ಷಣ ಅಲ್ಲಿದ್ದಂಥ ಫ್ಯಾನ್ಸ್ಗಳಿಗೂ ಕೂಡ ತುಂಬಾನೇ ಖುಷಿ ಆಯಿತು. ಕಾರ್ತಿಕ್ ಮತ್ತು Varthur ಇಬ್ಬರು ಕೂಡ ಚೆನ್ನಾಗಿ ಮಾತನಾಡಿದ್ದು ಅದ್ಭುತ ಸುಂದರ ಕ್ಷಣವನ್ನು ಕೂಡ ಕಳೀತಾರೆ. ನಂತರದಲ್ಲಿ ಒಳ್ಳೆ ಮೆಚ್ಚುಗೆಯ ಮಾತನ್ನು ಕೂಡ ಆಡ್ತಾರೆ, ಮತ್ತೊಮ್ಮೆ ಮೀಟ್ ಮಾಡುವುದಾಗಿಯೂ ಕೂಡ ತಿಳಿಸ್ತಾರೆ. ಇದೇ ರೀತಿಯ ಒಂದು ಬಾಂಡಿಂಗ್ ಅನ್ನು ನೋಡಿ ಎಲ್ರಿಗೂ ಕೂಡ ಖುಷಿ ಇದೆ. ಇವತ್ತು ಫಂಕ್ಷನ್ ಕೂಡ ಇತ್ತಲ್ಲ ನಿನ್ನೆ, ಸಾಕಷ್ಟು ರೀತಿಯಲ್ಲಿ ತುಂಬಾನೇ ಸುಸ್ತಾಗ್ಬಿಟ್ಟಿರ್ತಾರೆ Varthur ಅವರು. ತಡರಾತ್ರಿ ಕಾರ್ತಿಕ್ ಅವರು ಮನೆಗೆ ಎಂಟ್ರಿ ಕೊಡ್ತಾರೆ. ಮನೆ ಎಂಟ್ರಿ ಬಂದ ತಕ್ಷಣ ಬಹಳಷ್ಟು ಜನರಿಗೂ ಕೂಡ ಖುಷಿ ಆಗುತ್ತೆ. ಒಟ್ಟಿನಲ್ಲಿ ಕಾರ್ತಿಕ್ ಮತ್ತು Varthur ಅವರ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇದೇ ರೀತಿ ಮುಂದುವರಿಯಲಿ ಎಂಬುದೇ ಅಭಿಮಾನಿಗಳ ಆಸೆ ಕೂಡ ಹೌದು. ನಿಮ್ಗೇನು ಅನ್ಸುತ್ತೆ ಕಾರ್ತಿಕ್ ಮತ್ತು Varthur ಅವರ ಫ್ರೆಂಡ್ಶಿಪ್ ನಿಮಗೂ ಕೂಡ ಇಷ್ಟವಾಯ್ತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.